ಯಾವುದು ಡಿಪಾರ್ಟ್ಮೆಂಟ್ ಅದ ಸರ್ ಗಾಡಿ? ಯಾವ ಡಿಪಾರ್ಟ್ಮೆಂಟ್ ರೀ?
K S R T C.
ಹಾಂ,
K K R T C.
K K R T C Kalyana Kannada ಇದು ನಿಮ್ಮದು ಬಸ್ ಡಿಪೋದೇನು ರೀ ಇದು? ಯಾರು ಬಂದಾರ ರೀ?
Principal
ಮೇಡಮರ?
sir.
ಏನು ವಿಷಯ?
ಹಾಂ,
ಎದಕ್ಕೆ ಬಂದಾರ?
ಗುಡಿಗೆ ಬಂದ
ಬೇಡ್ಕೊಂಡು ದೇವ್ರಿಗೆ ದರ್ಶನಕ್ಕೆ.
ಹೊರಗಿಂದ ಬಂದಾರ ಅವರು, ಆ್ಯಸ್ ಎ ಗೆಸ್ಟ್ ಅಂತ.
ಹಾಂ ಹಾಂ ಇವರೇನಾ? ಏನಿದ್ದಾರೆ ಇವರು ಮುಂದಿನವರು?
ಅವರು ಹೊಸ ಇದ್ದಾರೆ ಡ್ರೈವರು,
ಹೌದಾ? ಏನು ಕಾಂಟ್ರಾಕ್ಟ್ ಬೇಕಾ?
ಟೆಂಪ್ರರಿ ಡ್ರೈವರ್ ಇದೆ.
ಸರ್ ನೀವೇ ಬಂದಿರ ಸರ್ ಇದ್ರಾಗ? ಹಾಂ. ಯಾವುದು ಡಿಪಾರ್ಟ್ಮೆಂಟ್ ಸರ್ ಇದು ಗಾಡಿ? ಯಾವುದು ಡಿಪಾರ್ಟ್ಮೆಂಟ್ ರೀ?
K S R T C.
K S R T ಸಿನಾ? ಏನೇನು ಡ್ಯೂಟಿ ಇದ್ರ ಮೇಲೆ ಬಂದಿರ ಸರ್? ಏನು ಸುಮ್ಮನೆ ದರ್ಶನಕ್ಕೆ ಡ್ಯೂಟಿ ಮೇಲೆ ಬಂದ್ರೇನು ಏನಾರ?
ಹಾಂ, ಡ್ಯೂಟಿ ಮೇಲೆ.
ಇಲ್ಲೇನು ಡ್ಯೂಟಿ ಸರ್? ಸರ್ ತಮ್ಮದು ತಾವು ಇದೇ ಡಿಪಾರ್ಟ್ಮೆಂಟ್ದಾರ? ಏನಾಗಿದ್ರಿ ಸರ್ ತಾವು?
ನಾವು ಅಸಿಸ್ಟೆಂಟ್
ಹಾಂ
ಬರ್ರಿ.
ಅಸಿಸ್ಟೆಂಟ್ ಇದ್ದೇವೆ.
ಹಾಂ ಸರ್, ತಾವೇನಾಗಿದ್ರಿ? ತಾವೇನಾಗಿದ್ರಿ ಕೆ ಎಸ್ ಆರ್ ಟಿ ಸಿದಾಗ ತಾವೇನಾಗಿದ್ರಿ?
ಯಾಕೆ ಬೇಕು? ತಾವ್ಯಾರು?
ಯಾವುದು ಹುದ್ದೆ ಮೇಲೆ ಇದ್ರಿ ಅಂತಂಬೋದು?
ಅದು ನಿಮ್ಗೆ ಯಾಕೆ ಬೇಕು?
ನಾನು ಒಂದು ಈ ನಾಗರಿಕನ ಕೇಳ್ತಿದ್ದೆ ನಾನು. ನಿಂದ್ರಿ ಒಂದು ನಿಮಿಷ, ಒಂದು ನಿಮಿಷ ನಿಂದ್ರಿ. ಲೈವ್ ಚಾಲ ಇದೆ, ಒಂದು ನಿಮಿಷ ನಿಂದ್ರಿ. ರೆಕಾರ್ಡ್ ಆಗ್ಲತ್ತದ ಇದು, ರೆಕಾರ್ಡ್ ಆಗ್ಲತ್ತದ, ಮ್ಯಾಲೆ ತರದು ರೆಕಾರ್ಡ್ ಆಗ್ಲತ್ತದ, ಮ್ಯಾಲೆ ತರದು ರೆಕಾರ್ಡ್ ಆಗ್ಲತ್ತದ. ಬಂಧುಗಳೇ ನೋಡ್ಬೋದು, ಇವ್ರು ಕೆ ಎಸ್ ಆರ್ ಟಿ ಸಿದವರು ದರ್ಶನಕ್ಕೆ ಏನಂತಂದ್ರೆ ಗಾಡಿ ತಗೊಂಡು ಬರ್ತಾ ಇದ್ದಾರೆ, ಓಡ್ ಹೋಗ್ತಾ ಇದ್ದಾರೆ, ಕಳ್ಳರ್ತಾರೆ ಇವರು. ಇವ್ರಿಗೆ ಸರಿಯಾಗಿ ಸರ್ಕಾರಿ ನೌಕರಿ ಮಾಡ್ಲಿಕ್ಕೆ ಆಗಲ್ಲ. ಆದರೆ ಯಾವ ರೀತಿ ಇವ್ರು ಏನಂತಂದ್ರೆ ದರ್ಶನಕ್ಕೆ ಬಂದು ತಗೊಂಡು ಗಾಡಿಗಳು ತಿರುಗಿಸ್ತಾ ಇದ್ದಾರೆ. ನೋಡ್ಬೋದು, ಇದು ಬೀದರ್ನಲ್ಲಿರುವ ಪಾಪನಾಶ ದೇವಸ್ಥಾನಕ್ಕೆ ಬಂದಾರ ಅವರು. ಹೆಸರು ಹೇಳ್ತಾ ಇಲ್ಲ, ಗಾಡಿ ತಗೊಂಡು ಓಡೋಗ್ತಾ ಇದ್ದಾರೆ. ಇದು ಎಂಥ ವ್ಯವಸ್ಥೆ ಇದೆ ನೋಡ್ರಿ. ಸರ್ಕಾರಿ ಗಾಡಿ ಏನಂತಾರೆ ದುರ್ಬಳಕೆ ಮಾಡತಕ್ಕಂಥದ್ದು. ಅವ್ರೇನು ಸ್ವಂತ ಗಾಡಿ ಖರೀದಿ ಮಾಡಿ ನಂಗೆ ಬಂದು ಆ ಗಾಡಿದಾಗ ಬಂದು ಏನಂದ್ರೆ ಬ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಮತ್ತು ಡ್ಯೂಟಿ ಸಮಯದಲ್ಲಿ. ನೋಡೋಣ, ಅವ್ರಿಗೆ ಯಾರಿಗಾರ ಮಾತಾಡ್ಕೊಂಡು ಏನು ಮಾಡ್ತಾರೆ ನೋಡ್ರಿ, ಮೇಲಧಿಕಾರಿ ಗಮನಕ್ಕೆ ತರ್ತೇವೆ. ಒಳ್ಳೆಯವ್ರಿದ್ದರು ಅಂದರೆ ಕ್ರಮ ತಗೋತಾರೆ, ಒಳ್ಳೆಯವ್ರಿಲ್ಲ ಅಂತಂದರೆ ಅವರು ಏನಂದ್ರೆ ಏನಾರ ಮಾಡಿ ಕೇಸ್ ಮುಚ್ಚಕ್ಕಂತ.